ಮೇಕೆದಾಟು ಎಂದೆಂದು 420 ತಮಿಳುನಾಡು ಸರ್ಕಾರಕ್ಕೆ
ಮೇಕೆದಾಟ್ ತಮಿಳುನಾಡಿನವರಿಗೆ ಯಾವುದೇ ಹಕ್ಕಿಲ್ಲ. ಇದು ಸುಮ್ಮನೆ ಜಗಳ ತೆಗಿತಕ್ಕಂಥದ್ದು ಒಳ್ಳೇದಲ್ಲ. ನಾನು ಮುಖ್ಯಮಂತ್ರಿಯವ್ರಿಗೆ ಹೇಳ್ತೀನಿ, ಉಪಮುಖ್ಯಮಂತ್ರಿ ಹೇಳ್ತೀನಿ, ಸ್ಟಾಲಿನ್ ಅವ್ರಿಗೆ ಹೇಳ್ತೀನಿ, ನೀವು ಸುಮ್ಮನೆ ಗಂಭೀರವಾಗಿರೋದು ಒಳ್ಳೇದು. ಮೇಕೆದಾಟು ವಿಚಾರದಲ್ಲಿ ಮೇಕೆದಾಟಕ್ಕೂ ನಿಮಗೂ ಯಾವುದೇ ಸಂಬಂಧ ಇಲ್ಲ. ಎಲ್ಲೆಲ್ಲೂ ನಿಮ್ಮ ಪರವಾಗಿ ಮೇಕೆದಾಟ್ ಒಂದು ಗುಂಡು ಪಿನ್ನಷ್ಟು ನಿಮ್ಮ ಪರ ಇಲ್ಲ. ನೀವು ರಾಜಕೀಯ ಮಾಡೋಕೆ ಹೊರಟಿದ್ದೀರಿ. ನಿಮ್ಮ ರಾಜಕೀಯಕ್ಕೆ ನಾವು ಯಾವುದೇ ಕಾರಣಕ್ಕೆ ಬಗ್ಗೋದಿಲ್ಲ. ಎಚ್ಚರ ಕೊಡ್ತಾ ಇದ್ದೀವಿ. ಗಂಭೀರವಾಗಿದ್ದರೆ ಸರಿ, ಇಲ್ಲ ಇಡೀ ಕಂಪ್ಲೀಟ್ ತಮಿಳ್ನಾಡು ಗಡಿನೆಲ್ಲ ಬಂದ್ ಮಾಡ್ತೀವಿ. ಒಳಗಡೆ ಬರೋಕ್ ಕೂಡ್ದು ಒಬ್ರು, ತಮಿಳ್ನಾಡಿನಿಂದ ಕರ್ನಾಟಕದೊಳಕ್ಕೆ ಒಬ್ರು ಬರೋಕ್ ಕೂಡ್ದು ಮಾಡಾಕ್ಬಿಡ್ತೀವಿ ಅಂತ ಉದ್ದೇಶ ನಮಗಿಲ್ಲ. ನಿಮಗೆ ವಿರೋಧ ಮಾಡಬೇಕು ಅಂತ ನಮಗಿಲ್ಲ. ಎಚ್ಚರ, ಗಂಭೀರವಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ. ನೀವು ಮೊದಲಿಂದಲೂ ನಮಗೆ ತೊಂದರೆ ಕೊಡ್ತಾ ಇದ್ದೀರಿ. ಕಾವೇರಿ ಬಗ್ಗೆ ತೊಂದರೆ ಕೊಟ್ರಿ ಕೊಟ್ರಿ ಕೊಟ್ರಿ, ಎಂತ ತೊಂದರೆ ಕೊಟ್ಟಿದ್ದೀರಿ ನೀವು. ಒಳ್ಳೇದಲ್ಲ, ಖಂಡಿತ ನಿಮ್ಗೆ ಒಳ್ಳೇದಲ್ಲ. ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಯಾವುದೇ ಕಾರಣದಲ್ಲೂ ಮೇಕೆದಾಟ್ ನಿಮ್ದಲ್ಲ. ಕರ್ನಾಟಕ ಸರ್ಕಾರ ತಮಿಳುನಾಡು ತೋರಿಸ್ಕೊಂಡು ಸುಮ್ಮನೆ ಕೂತಿರ್ತಕ್ಕಂಥದ್ದು ಒಳ್ಳೇದಲ್ಲ. ಕರ್ನಾಟಕ ಸರ್ಕಾರ ಕೂಡಲೇ ಮೇಕೆದಾಟಿಗೆ ಶಂಕುಸ್ಥಾಪನೆ ಮಾಡಬೇಕು. ಇಲ್ಲ 27ನೇ ತಾರೀಖು ಇನ್ನು 15 ದಿವಸದಲ್ಲಿ ನಾವೇ ಶಂಕುಸ್ಥಾಪನೆ ಮಾಡ್ತೀವಿ. ನಾನೇ ಉದ್ಘಾಟನೆ, ಸರಾ ಗೋವಿಂದ್ ಶಂಕುಸ್ಥಾಪನೆ, ಇಡೀ ಕನ್ನಡ ಒಕ್ಕೂಟ 27ನೇ ತಾರೀಖು ಮೇಕೆದಾಟ್ಲಿರ್ತೀವಿ. ತಮಿಳುನಾಡಿಗೆ ಎಚ್ಚರ, ಎಚ್ಚರ, ಎಚ್ಚರ. ಯಾವ ಕಾರಣಕ್ಕೂ ನಿಮಗೆ ಒಂದು ಹನಿ ನೀರು ಮೇಕೆದಾಟ್ ನಿಮಗೆ ಲಭ್ಯ ಇಲ್ಲ. ಆದರೂ ವಿದ್ಯುತ್ ಶಕ್ತಿ ತಯಾರಾದ ತಕ್ಷಣ ಆ ನೀರು ನಿಮಗೆ ಕೊಡ್ತೀವಿ. ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರಿಗೆ ಕುಡಿಯೋ ನೀರು ಬೇಕು ಮೇಕೆದಾಟಿನಿಂದ. ಸುಮ್ಮನೆ ನೀವು ತಮಿಳರು ಕನ್ನಡಿಗರಲ್ಲಿ ಘರ್ಷಣೆ ತರಬೇಡಿ, ತರೋದು ಒಳ್ಳೇದಲ್ಲ. ಏನಾದರೂ ನೀವು ತಂದಿದ್ದೇ ಆದ್ರೆ ನಮಗೂ ನಿಮಗೂ ಸಂಪೂರ್ಣ ಬಂದಾಗುತ್ತೆ. ಇಡೀ ತಮಿಳುನಾಡಿನ ತಮಿಳು ಚಿತ್ರಗಳನ್ನೆಲ್ಲ ಸಂಪೂರ್ಣ ಬಂದ್ ಮಾಡ್ತೇವೆ. ಎಚ್ಚರ, ಎಚ್ಚರ, ಎಚ್ಚರ.
ತಮಿಳುನಾಡು ಸರ್ಕಾರಕ್ಕೆ ಕನ್ನಡ ಪರ ಸಂಘಟನೆಗಳು ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ, ಅರ್ಥ ಮಾಡ್ಕೊಳ್ಳಿ. ಕೇಂದ್ರ ಸರ್ಕಾರ ಈಗಾಗಲೇ ಮೇಕೆದಾಟು ಯೋಜನೆಯನ್ನು ಮಾಡೋದಕ್ಕೆ ಅನುಮತಿಯನ್ನು ಕೊಟ್ಟಿದ್ದಾರೆ. ಇದರಲ್ಲಿ ನೀವು ಕೇಳೋದಕ್ಕೆ ನೀವ್ಯಾರು, ನಿಮ್ಗೇನು ಹಕ್ಕಿದೆ? ಮೇಕೆದಾಟು ಯೋಜನೆಯನ್ನು ಮಾಡಿ ವಿದ್ಯುತ್ ಶಕ್ತಿ ಉತ್ಪಾದನೆ ಮಾಡಿದ ನೀರು ನಿಮ್ಗೆ ಹೋಗುತ್ತೆ. ಬಾಕಿ 3 ಜಿಲ್ಲೆಗಳಿಗೆ ಕುಡಿಯೋ ನೀರಿನ ವ್ಯವಸ್ಥೆಯನ್ನು ನಾವು ಮಾಡ್ಕೊಳ್ತಾ ಇದ್ದೀವಿ. ಇದಕ್ಕೆ ತಕರಾರು ಏನು? ಹೊಗನೇಕಲ್ಲಲ್ಲಿ ನೀವು ಎಷ್ಟು ಜಿಲ್ಲೆಗಳಿಗೆ ನೀವು ಕುಡಿಯೋ ನೀರನ್ನು ತಗೊಂಡೋಗಿಲ್ಲ. ರಾಷ್ಟ್ರೀಯ ಜಲನೀತಿ ಏನು ಹೇಳುತ್ತೆ? ಕುಡಿಯೋ ನೀರಿಗೆ ಯಾವುದೇ ರಾಜ್ಯಗಳು ಕೂಡ ಅಡ್ಡಿಪಡಿಸಬಾರ್ದು ಅಂತ ರಾಷ್ಟ್ರೀಯ ಜಲನೀತಿ ಹೇಳುತ್ತೆ. ಇದನ್ನು ಧಿಕ್ಕರಿಸ್ತಾ ಇರುವಂಥ ತಮಿಳುನಾಡು ಸರ್ಕಾರಕ್ಕೆ ಧಿಕ್ಕಾರವನ್ನು ಹೇಳಬೇಕಾಗುತ್ತೆ. ಈ ಕೂಡಲೇ ರಾಜ್ಯ ಸರ್ಕಾರಕ್ಕೆ ಯಾವುದೇ ಅಡಚಣೆ ಇಲ್ಲ. ಕೂಡಲೇ ಮೇಕೆದಾಟು ಯೋಜನೆಯನ್ನು ನೀವು ಶಂಕುಸ್ಥಾಪನೆ ಮಾಡಲೇಬೇಕು. ಒಕ್ಕೂಟ, ಕನ್ನಡ ಒಕ್ಕೂಟ ಒಂದಲ್ಲ ಹತ್ತಲ್ಲ ಸುಮಾರು ಬಾರಿ ಹೋರಾಟ ಮಾಡಿ ಕರ್ನಾಟಕ ಬಂದ್ ಮಾಡಿ ಮೇಕೆದಾಟು ಯೋಜನೆ ಆಗಲೇಬೇಕು ಅಂತ ಒತ್ತಾಯ ಮಾಡಿ ಇವತ್ತು ಅದರಿಂದ ನಾವು ಫಲವನ್ನು ಪಡೆದಿದ್ದೀವಿ. ರಾಜಕಾರಣಿಗಳೇ, ನಿಮಗೆ ನಾನು ಕೈ ಮುಗಿದು ಕೇಳ್ತೀನಿ, ದಯವಿಟ್ಟು ನಿಮಗೆ ಯಾವುದೇ ಅಡಚಣೆ ಇಲ್ಲ. ನೀರಾವರಿ ಮಂತ್ರಿಗಳಿಗೆ ಮನವಿ ಮಾಡ್ತಾ ಇದ್ವಿ, ಕೂಡಲೇ ಕೂಡಲೇ ಮೇಕೆದಾಟು ಯೋಜನೆಯನ್ನ ಕೈಗೆತ್ಕೊಂಡು ಇಲ್ಲಿಯ ಕನ್ನಡಿಗರಿಗೆ ಕುಡಿಯೋ ನೀರಿನ ವ್ಯವಸ್ಥೆಯನ್ನ ಮಾಡಬೇಕು. ಇಲ್ಲ ಅಂದರೆ ಇದೇ ಧೋರಣೆಯನ್ನ ತಮಿಳುನಾಡು ಸರ್ಕಾರ, ತಮಿಳುನಾಡಿನ ಜನ ಏನಾದರೂ ವಿರೋಧ ಮಾಡಿದ್ರೆ ಮುಂದಿನಗಳಲ್ಲಿ ಅವರು ಕೂಡ ಅದೇ ವಿರೋಧವನ್ನು ಕರ್ನಾಟಕದಲ್ಲಿ ಎದುರಿಸಬೇಕಾಗುತ್ತೆ. ಇದಕ್ಕೆ ನೇರವಾಗಿ ತಮಿಳುನಾಡು ಸರ್ಕಾರವೇ ಹೊಣೆ ಆಗುತ್ತೆ ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಇವತ್ತು ಕನ್ನಡ ಒಕ್ಕೂಟದ ಅಧ್ಯಕ್ಷರಾದಂಥ ವಾಟಾಳ್ ನಾಗರಾಜ್ ಸಾಹೇಬ್ ನೇತೃತ್ವದಲ್ಲಿ, ಸಾರಾ ಗೋವಿಂದ್ ಸಾರ್ ನೇತೃತ್ವದಲ್ಲಿ, ಮಂಜುನಾಥ್ ದೇವ್ ನೇತೃತ್ವದಲ್ಲಿ, ಗಿರೀಶ್ ಗೌಡ ನೇತೃತ್ವದಲ್ಲಿ, ಪುನೀತ್ ಅವ್ರ ನೇತೃತ್ವದಲ್ಲಿ, ಸತೀಶ್ ಅವ್ರ ನೇತೃತ್ವದಲ್ಲಿ, ಗೌರೀಶ್ ಅವ್ರ ನೇತೃತ್ವದಲ್ಲಿ, ಆನಂದ್ ನೇತೃತ್ವದಲ್ಲಿ, ನಾಗರಾಜ್ ನೇತೃತ್ವದಲ್ಲಿ ಇವತ್ತು ಈ ಭಾಗದಲ್ಲಿ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಕಾರಣ ಗೊತ್ತೇ ಇದೆ, ತಮಿಳುನಾಡು ಸರ್ಕಾರ ಜಪಾನಿಂದ 3,000 ಕೋಟಿ ರೂಪಾಯಿಗಳನ್ನು ತೆಗೆದುಕೊಂಡು ಇವತ್ತು ಹೊಗನೇಕಲ್ ಹತ್ರ ಅಲ್ಲಿ ವಿವಾದಿತ ಸ್ಥಳದಲ್ಲಿ ನೀವು ಕುಡಿಯೋ ನೀರಿನ ಹೆಸರನ್ನು ಹೇಳಿ ನೀವು ಅಲ್ಲೊಂದು ಅಣೆಕಟ್ಟನ್ನು ಕಟ್ಟಿದ್ರಿ. ಆವತ್ತು ಕರ್ನಾಟಕದ ಜನ ನಿಮಗೆ ಸಹಕಾರನ ಕೊಟ್ಟರು, ಯಾಕೆ ಅಂತ ಹೇಳಿದ್ರೆ ಕುಡಿಯೋ ನೀರಿಗಾಗಿ ಅಂತೇಳಿ. ಇವತ್ತು ನೀವು ಅಣೆಕಟ್ಟು ಕಟ್ಟಿರ್ತಕ್ಕಂಥ ಜಾಗ ಕೂಡ ಕರ್ನಾಟಕದ್ದು ಅಂತೇಳಿ ಮರೆಯಬಾರದು ನೀವು. ಆದರೂ ಕೂಡ ನಾವು ಅದನ್ನು ವಿರೋಧ ಮಾಡದೆ ಕುಡಿಯೋದಕ್ಕೆ ತಾನೇ ಅಂತೇಳಿ ನಾವು ಸುಮ್ಮನೆ ಇದ್ದೀವಿ. ಇವತ್ತು ಮೇಕೆದಾಟು ಹತ್ರ ಒಂದು ಅಣೆಕಟ್ಟನ್ನು ಕಟ್ಟಿ 3 ಜಿಲ್ಲೆಗಳಿಗೆ ಕುಡಿಯೋದಕ್ಕೆ ನೀರನ್ನು ಕೇಳ್ತಾ ಇದ್ದೀವಿ. ಇದಕ್ಕೆ ಕೇಂದ್ರ ಸರ್ಕಾರ ಅನುಮತಿಯನ್ನು ಕೊಟ್ಟಿದೆ. ಕೇಂದ್ರ ಸರ್ಕಾರ ಸುಖ ಸುಮ್ಮನೆ ಅನುಮತಿಯನ್ನು ಕೊಟ್ಟಿಲ್ಲ. ವಾಟಾಳ್ ನಾಗರಾಜ್ ಸಾಹೇಬ್ರ ನೇತೃತ್ವದಲ್ಲಿ ಸುಮಾರು ವರ್ಷಗಳಿಂದ ಮಾಡಿದಂಥ ಹೋರಾಟದ ಫಲ ಇವತ್ತು ಕೇಂದ್ರ ಸರ್ಕಾರ ಒಪ್ಪಿಗೆಯನ್ನು ಕೊಟ್ಟಿದೆ. ಇವತ್ತು ನಾವಲ್ಲಿ ಕುಡಿಯೋದಕ್ಕೆ ನೀರನ್ನು ಪಡ್ಕೊಳ್ಳೋದಕ್ಕೋಸ್ಕರ ಒಂದು ಅಣೆಕಟ್ಟನ್ನು ಕಟ್ತೇವೆ ಅಂತ ಹೇಳಿದ್ರೆ ನೀವು ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ಇರ್ತೀರಿ, ಸುಪ್ರೀಂ ಕೋರ್ಟ್ಗೆ ಹೋಗ್ತೀರಿ, ನಿಮಗೆ ಮಾನವೀಯತೆ ಇಲ್ಲ ಅಂತೇಳಿ ಈ ಮುಖೇನ ಗೊತ್ತಾಗ್ತಾ ಇದೆ. ಅದಕ್ಕಾಗಿ ನಾವು ಹೇಳೋದಿಷ್ಟೇ, ನಮ್ಮ ನಾಯಕರು ಈಗಾಗಲೇ ಹೇಳಿದ್ದಾರೆ, ಯಾವುದೇ ಕಾರಣಕ್ಕೂ ಮೇಕೆದಾಟು ಯೋಜನೆಯನ್ನು ಈ ಕೂಡಲೇ ಕರ್ನಾಟಕ ಸರ್ಕಾರ ಪ್ರಾರಂಭಿಸಬೇಕು. ಹಾಗೇನಾದರೂ ಪ್ರಾರಂಭಿಸಿಲ್ಲ ಅಂತ ಹೇಳಿದ್ರೆ ಕನ್ನಡ ಒಕ್ಕೂಟದ ನೇತೃತ್ವದಲ್ಲಿ, ವಾಟಾಳ್ ನಾಗರಾಜ್ ಸಾಹೇಬ್ರ ನೇತೃತ್ವದಲ್ಲಿ ನಾವೇ ಅಲ್ಲಿ ಶಂಕುಸ್ಥಾಪನೆಯನ್ನು ಮಾಡಿ ಅಣೆಕಟ್ಟನ್ನು ನಾವೇ ಕಟ್ಟೋದಕ್ಕೆ ಪ್ರಯತ್ನ ಮಾಡ್ತೀವಿ. ಇದಕ್ಕೆ ಕರ್ನಾಟಕದ 2,000 ಕನ್ನಡ ಪರ ಸಂಘಟನೆಗಳು, ರೈತ ಪರ ಸಂಘಟನೆಗಳು ನಾವು ಒಟ್ಟಿಗೆ ಸೇರಿ ಮಾಡ್ತೀವಿ ಅಂತೇಳಿ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ.
ಕೇಂದ್ರ ಸರ್ಕಾರದ ತಾತ್ವಿಕ ಒಪ್ಪಿಗೆ ನಡುವೆ ಸಹ ಆ ರಾಜ್ಯಗಳ ಸ್ಥಿತಿಗತಿಗಳ ಆಧಾರದ ಮೇಲೆ ಕುಡಿಯುವ ನೀರಿನ ಯೋಜನೆಗೆ ಯಾವುದೇ ಆಯೋಗದ ಅನುಮತಿ ಬೇಕಾಗಿಲ್ಲ, ಸ್ವಂತ ನಿರ್ಧಾರಗಳನ್ನು ತೆಗೆದುಕೊಳ್ಬೋದು ಅಂತಕ್ಕಂಥ ರಾಷ್ಟ್ರೀಯ ಜಲನೀತಿ ಆಯೋಗ ಮತ್ತು ಸುಪ್ರೀಂ ಕೋರ್ಟ್ನ ನಿರ್ದೇಶನ ಇದ್ದರೂ ಸಹ ಮೇಕೆದಾಟು ಕುಡಿಯುವ ನೀರಿನ ಯೋಜನೆಗೆ ಇವತ್ತು ತಮಿಳುನಾಡು ಸರ್ಕಾರ ಉದ್ದೇಶಪೂರ್ವಕವಾಗಿ ಕಾವೇರಿಯ ಮಾದರಿಯಲ್ಲೇ ರಾಜ್ಯದ ವಿರುದ್ಧ ಇವತ್ತು ಧ್ವನಿ ಎತ್ತಿರ್ತಕ್ಕಂಥದ್ದು. ಏನಿವತ್ತು ಕಳೆದ ವಾರ ನೂರಾರು ಜನ ತಮಿಳುನಾಡಿನ ರೈತರು ಅತ್ತಿಬೆಲೆ ಗಡಿ ಭಾಗಕ್ಕೆ ಬಂದು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿರ್ತಕ್ಕಂಥ ರೈತರಿಗೆ ನಾನು ಕೇಳ್ತಕ್ಕಂಥ ಪ್ರಶ್ನೆ, ತಾವು ಸಾಂಬಾ ಬೆಳೆಗೆ ನೀರನ್ನು ಕೇಳ್ತೀರಾ, ಬೆಂಗಳೂರು ಮಹಾಜನತೆಗೆ ಕುಡಿಯೋ ನೀರನ್ನು ನಾವು ಕೇಳ್ತೀವಿ, ಮಾನವೀಯತೆ ಆಧಾರನೇ ಇಲ್ಲ ನಿಮಗೆ, ಹಾಗಾಗಿ ನೀವು ನಿಮ್ಮ ಕೇಳ್ತಕ್ಕಂಥ ನೈತಿಕ ಕತೆ ನಿಮಗಿಲ್ಲ, ಹಾಗಾಗಿ ಇದನ್ನು ಮನಗಂಡು ನೀವು ಈ ಕೂಡಲೇ ಏನು ವಿರೋಧವನ್ನು ಮಾಡ್ತಾ ಇದ್ದೀರಿ, ಮೇಕೆದಾಟು ಯೋಜನೆಗೆ ವಿರೋಧವನ್ನು ಕೈಬಿಡಬೇಕು. ಇಲ್ಲವಾದ ಪಕ್ಷದಲ್ಲಿ ಮುಂಬರ್ತಕ್ಕಂಥ ದಿನಗಳಲ್ಲಿ ತಮಿಳುನಾಡು ಸರ್ಕಾರದ ಸಂಬಂಧಪಟ್ಟಿರ್ತಕ್ಕಂಥ ವಾಹನಗಳು, ಕೇಬಲ್ನ ವ್ಯವಸ್ಥೆ, ದಿನಪತ್ರಿಕೆಗಳು, ತಮಿಳುನಾಡು ಸರ್ಕಾರದ ವಾಣಿಜ್ಯ ವಹಿವಾಟುಗಳು ನಮ್ಮ ರಾಜ್ಯದಲ್ಲಿ ಕಾರ್ಯನಿರ್ವಹಿಸೋದಕ್ಕೆ ಬಿಡೋದಿಲ್ಲ. ಅದೆಲ್ಲದಕ್ಕೂ ಸಹ ಏನೇ ಶಾಂತಿ ಅಶಾಂತಿಯ ವಾತಾವರಣ ನಿರ್ಮಾಣ ಆದರೆ ಅದೆಲ್ಲದಕ್ಕೂ ಕಾರಣ ತಮಿಳುನಾಡು ಸರ್ಕಾರ ನೇರವಾಗುತ್ತೆ ಅನ್ನೋ ಎಚ್ಚರಿಕೆಯನ್ನು ಕೊಡ್ತಾ, ಏನಿವತ್ತು ಉದ್ದೇಶಪೂರ್ವಕವಾಗಿ ನೀವತ್ತು ಕನ್ನಡಿಗರನ್ನ, ಕರ್ನಾಟಕವನ್ನು ಕೆದಕ್ತಾ ಇದ್ದೀರಿ, ಈ ಪ್ರವೃತ್ತಿಯನ್ನು ಬಿಡಬೇಕಂತೇಳಿ ತಮಿಳುನಾಡು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ರಾಜ್ಯ ಸರ್ಕಾರ ಸಹ ಏನಿವತ್ತು ಪಕ್ಷಭೇದವನ್ನು ಮರೆತು ರಾಜ್ಯದ ಎಲ್ಲ ಸಂಸದರು ದೆಹಲಿಯಲ್ಲಿ ಪ್ರತಿಭಟನೆ ಮಾಡಿರ್ತಕ್ಕಂಥ ಕ್ರಮ ಸ್ವಾಗತಾರ್ಹ. ರಾಜ್ಯದ ಜಲಸಂಪನ್ಮೂಲ ಸಚಿವರಾಗಿರ್ತಕ್ಕಂಥ DK Shivakumar ಅವರು ಎಲ್ಲ ಕನ್ನಡ ಪರ ನಾಯಕರುಗಳು, ಕಾರ್ಮಿಕರು, ರೈತರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಆದಷ್ಟು ಬೇಗ ಮೇಕೆದಾಟು ಯೋಜನೆಯ ಕಾರ್ಯಗತಗೊಳಿಸೋದಕ್ಕೆ ಶಂಕುಸ್ಥಾಪನೆ ದಿನಾಂಕವನ್ನು ನಿಗದಿಪಡಿಸಬೇಕಂತೇಳಿ ಅವರಲ್ಲೂ ಸಹ ಮನವಿಯನ್ನು ಮಾಡ್ತೇವೆ.
ಇವತ್ತು ಅತ್ತಿಬೆಲೆ ಗಡಿ ಭಾಗದಲ್ಲಿ ಒಂದು ಬೃಹತ್ ಹೋರಾಟವನ್ನು ನಮ್ಮ ವಾಟಾಳ್ ಸಾಹೇಬರ ನೇತೃತ್ವದಲ್ಲಿ ಮೇಕೆದಾಟು ಯೋಜನೆ ಒಂದು ನಮ್ಮ ಕನ್ನಡಿಗರಿಗೆ ಸೀಮಿತ ಆಗಿರೋದು. ಇದು ಯಾವುದೇ ಕಾರಣಕ್ಕೂ ತಮಿಳುನಾಡಿಗೆ ನಾವು ಇದನ್ನು ಬಿಟ್ಕೊಡ್ಲಿಕ್ಕೆ ಅವಕಾಶ ಇಲ್ಲ ಅಂತೇಳಿ ಒಂದು ಬೃಹತ್ ಪ್ರತಿಭಟನೆಯನ್ನು ನಮ್ಮ ಅತ್ತಿಬೆಲೆ ಗಡಿ ಭಾಗದಲ್ಲಿ ಮಾಡಿದ್ದೇವೆ. ಈ ಬಂದು ಭಾಳ ಯಶಸ್ವಿಯಾಗಿದೆ. ಇಲ್ಲಿ ಈ ಬಂದಿಗೆ ಬಂದಿರತಕ್ಕಂಥ ಎಲ್ಲ ಪ್ರತಿಯೊಬ್ಬ ಕನ್ನಡದ ಕಟ್ಟಾಳುಗಳು ಹಾಗೂ ಮುಖ್ಯವಾಗಿ ನಮ್ಮ ವಿಶೇಷವಾಗಿ ಮಾಧ್ಯಮದವರು ಮತ್ತು ನಮ್ಮ ಏನು ಪೊಲೀಸ್ ಇಲಾಖೆ ಭಾಳ ಬೆಂಬಲ ಕೊಟ್ಟು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದೆ. ಈ ಕಾರ್ಯಕ್ರಮಕ್ಕೆ ಪ್ರತಿಯೊಬ್ಬರು ಬಂದಿರತಕ್ಕಂಥ ಎಲ್ಲ ನನ್ನ ಕನ್ನಡ ಜಾಗೃತಿ ವೇದಿಕೆಯ ಪದಾಧಿಕಾರಿಗಳಿಗೆ ಧನ್ಯವಾದಗಳು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಬಂಧುಗಳೇ, ಏನು ಈ ದಿನ ನಮ್ಮ ಅತ್ತಿಬೆಲೆ ಗಡಿ ಭಾಗದಲ್ಲಿ ಇವತ್ತು ಮೇಕೆದಾಟು ಅಣೆಕಟ್ಟುಗೆ ವಿರೋಧ ಮಾಡ್ತಾ ಇರುವಂಥ ತಮಿಳುನಾಡಿನ ಸರ್ಕಾರದ ವಿರುದ್ಧವಾಗಿ ಇವತ್ತು ನಾವು ನಮ್ಮ ಕನ್ನಡ ಒಕ್ಕೂಟದ ಅಧ್ಯಕ್ಷರಾದಂಥ ವಾಟಾಳ್ ನಾಗರಾಜ್ ಅವರು ಮತ್ತು ಕನ್ನಡ ಜಾಗೃತಿ ವೇದಿಕೆ ರಾಜ್ಯಾಧ್ಯಕ್ಷರ ಮಂಜುನಾಥ್ ದೇವರು ಮತ್ತು ಅವರ ಎಲ್ಲ ಯುವ ನಾಯಕರುಗಳ ಪರವಾಗಿ ಇವತ್ತು ಬಂದನ್ನು ಇಟ್ಕೊಂಡಿದ್ದೀವಿ. ಈ ಅತ್ತಿಬೆಲೆಯ ಎಲ್ಲ ನಾಗರಿಕ ಬಂಧುಗಳು ಹಾಗೂ ಕನ್ನಡ ಜಾಗೃತಿ ವೇದಿಕೆ ಹಾಗೂ ಕರ್ನಾಟಕದ ಸಂಘಟನೆಯ ಒಕ್ಕೂಟದ ಎಲ್ಲ ಪದಾಧಿಕಾರಿಗಳು ಇವತ್ತು ಬಂದ್ನಲ್ಲಿ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಾರೆ. ಏನಿವತ್ತು ನಾವು ಇವತ್ತು ತಮಿಳುನಾಡು ಸರ್ಕಾರಕ್ಕೆ ಏನು ಇವತ್ತು ನಾವು ಹೇಳ್ತಾ ಇದ್ದೀವಿ, ದಯವಿಟ್ಟು ನೀವು ಯಾವಾಗಲೂ ನೋಡಿದ್ರು ನಮ್ಮ ಕರ್ನಾಟಕದ ವಿರುದ್ಧವಾಗಿ ಮಾತಾಡ್ತಾ ಇದ್ದೀರಾ. ದಯವಿಟ್ಟು ನೀವು ಈ ಅಣೆಕಟ್ಟು ಕಟ್ಟಲಿಕ್ಕೆ ನೀವು ಅನುವನ್ನು ಮಾಡಿಕೊಡ್ಬೇಕು. ಇಲ್ದಿದ್ರೆ ಮುಂದಿನ ದಿನಗಳಲ್ಲಿ ಬೃಹತ್ ಹೋರಾಟಗಳನ್ನ ಕೈಗೊಳ್ತೀವಿ ಅಂತ ಹೇಳ್ತಾ ಇದ್ದೀವಿ.